ಕನ್ನಡ ವಿಷಯದ ಉಪನ್ಯಾಸ ಮಾಲಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಪ್ರಬಂಧದ ವಿಷಯವಾಗಿ ಗಾದೆಗಳು ಎಂಬ ವಿಷಯವನ್ನು ಕುರಿತು ಈ ತರಗತಿಯಲ್ಲಿ ನಾವು ತಿಳಿದುಕೊಳ್ಳೋಣ. ಜನಪದ ಸಾಹಿತ್ಯ ಪ್ರಕಾರಗಳಾದ ಗೀತೆ, ಕತೆ, ಒಗಟು, ಲಾವಣಿಗಳಂತೆ ಗಾದೆಯೂ ಕೂಡ ಒಂದು. ಗೀತೆಯಲ್ಲಿನ ಭಾವುಕತೆ, ಕತೆಯಲ್ಲಿನ ಕಾಲ್ಪನಿಕತೆ, ಲಾವಣಿಗಳ ಲಯ, ಒಗಟುಗಳ ತಂತ್ರಗಾರಿಕೆ ಇವೆಲ್ಲ ಇಲ್ಲಿ ಅಷ್ಟಾಗಿ ಕಂಡುಬರದಿದ್ದರೂ ಇದೊಂದು ಜನಪ್ರಿಯ ಪ್ರಕಾರವಾಗಿ ಜನಮನವನ್ನು ತನ್ನತ್ತ ಸೆಳೆದಿದೆ. ಬದುಕನ್ನು ತಿದ್ದುವ ಮಾಂತ್ರಿಕ ಶಕ್ತಿ, ಜಾಣ್ಮೆ, ಜೀವನಾನುಭವ, ಅಭಿವ್ಯಕ್ತಿಯ ನವುರು ಗಾದೆಗಳಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಇಂಗ್ಲಿಶಿನ ಪ್ರವರ್ಬ್ ಎಂಬ ಪದಕ್ಕೆ ಸಂವಾದಿಯಾಗಿ ಕನ್ನಡದಲ್ಲಿ ಗಾದೆ ಎಂಬ ಪದ ಪ್ರಚಲಿತವಾಗಿದೆ. ಇದು ಸಂಸ್ಕೃತದ ಗಾಥಾ ಅಥವಾ ಪ್ರಾಕೃತದ ಗಾಹೆ ಎಂಬುದರಿಂದ ಬಂದ ತದ್ಭವ ರೂಪ. ವಾಸ್ತವವಾಗಿ ಸಂಸ್ಕೃತದಲ್ಲಿ ಗಾಥಾ ಎಂದರೆ ಕನ್ನಡದಲ್ಲಿ ರೂಢಿಯಲ್ಲಿರುವ ಗಾದೆ ಎಂದಲ್ಲ, ಇದೊಂದು ಛಂದೋರೂಪ. ಈ ಗಾಥಾ ಗಾದೆ ಆಗಿರಬಹುದು. ಗಾಥಾ ಎರಡು ಸಾಲಿನ ದ್ವೀಪ ಸ್ವರೂಪದ್ದು. ಗಾದೆಗಳಲ್ಲಿಯೂ ಇದು ಕಂಡುಬರುತ್ತದೆ. ಅಚ್ಚ ಕನ್ನಡದ ಶಬ್ದವಾದ ನಾಣ್ಣುಡಿಗೆ ಪರ್ಯಾಯವಾಗಿ ಗಾದೆಯನ್ನು ಬಳಕೆಗೆ ತಂದಿರಬಹುದು. ಗಾದೆಗಳು ನಮ್ಮ ಸಂಸ್ಕೃತಿಗೆ, ಸಮಾಜಕ್ಕೆ ಹಿಡಿದ ಕೈಗನ್ನಡಿ. ಇದು ಸಮಾಜದ ಎಲ್ಲ ವಿಷಯಗಳನ್ನು ಗರ್ಭೀಕರಿಸಿಕೊಂಡು ಜನಸಾಮಾನ್ಯರ ವಿಶ್ವಕೋಶವೆನಿಸಿದೆ. ಅದು ಸಮಷ್ಟಿಯ ಪ್ರಜ್ಞೆಯ ಸೃಷ್ಟಿ, ಇಡೀ ಸಮಾಜದ ಮನ್ನಣೆಯಿತ್ತು ಸ್ವೀಕರಿಸಿದ ನಾಣ್ಯ. ಸಮಾಜ ಇರುವವರೆಗೆ ಅದಕ್ಕೆ ಗೌರವ, ಬೆಲೆ ಇರುತ್ತದೆ. ಒಂದು ವಿಷಯದ ಬಗ್ಗೆ ಯಾರೋ ಕೆಲವರು ಅಭಿಪ್ರಾಯ ವ್ಯಕ್ತಪಡಿಸಿದಾಗ ಆ ಅಭಿಪ್ರಾಯದಲ್ಲಿ ಸ್ವಲ್ಪ ಮಟ್ಟಿನ ನಿಜಾಂಶ ಇದ್ದಿರಬಹುದು ಅಥವಾ ಇಲ್ಲದೆಯೂ ಇರಬಹುದು. ಆದರೆ ಎಲ್ಲರೂ ಒಮ್ಮತದಿಂದ ಅಭಿಪ್ರಾಯ ವ್ಯಕ್ತಪಡಿಸಿದಾಗ ನಿಜಾಂಶ ಇದ್ದೇ ಇರುತ್ತದೆ. ಬಹುಶಃ ಈ ಕಾರಣದಿಂದಲೇ ವೇದ ಸುಳ್ಳಾದರೂ ಗಾದೆ ಸುಳ್ಳಾದೀತೆ ಈ ಗಾದೆ ನೋಡಿದಾಗ ವೇದಕ್ಕಿಂತಲೂ ಗಾದೆಗೆ ಹೆಚ್ಚಿನ ಮಹತ್ವ ದೊರೆತಂತೆ ಕಾಣುತ್ತದೆ. ಗಾದೆ ಪರಂಪರೆಯ ಸ್ವತ್ತಾಗಿ ಬಂದಿದ್ದು ತಲತಲಾಂತರದಿಂದ ಹಿರಿಯ ಅನುಭವದ ವಾಣಿ ಇದಾಗಿದೆ. ಗಾದೆಯ ರಚನೆಕಾರರು ನಿಸ್ಸೀಮರು. ನಾಟಕೀಯವಾಗಿ ಹೇಳಿದರೆ ಅಭಿವ್ಯಕ್ತಿ ಹೆಚ್ಚು ಶಕ್ತವಾಗಿರುತ್ತದೆ ಮತ್ತು ಪರಿಣಾಮಕಾರಿಯಾಗಿರುತ್ತದೆ. ವಿಷಯದಲ್ಲಿರುವ ಅಸಂಬದ್ಧತೆಯನ್ನು ಭಾಷೆ ಚೆನ್ನಾಗಿ ಪಡಿಮೂಡಿಸಿದೆ. ಆ ಮೂಲಕ ನಗೆಗೂ ಕಾರಣವಾಗುತ್ತದೆ. ಇಷ್ಟಾದರೂ ಇಂತಹ ಗಾದೆಗಳು ಭಾವಕ್ಕಿಂತ ಭಾಷೆಯ ದೃಷ್ಟಿಯಿಂದಲೇ ಹೆಚ್ಚು ಗಮನಾರ್ಹವೆನಿಸುತ್ತದೆ.
ಸಾಮಾನ್ಯ ಜನತೆ ತನ್ನ ಸುತ್ತಮುತ್ತಲಿನ ಜಗತ್ತಿನ ಬಗ್ಗೆ ಯಾವ ರೀತಿಯಲ್ಲಿ ಗಮನಿಸುತ್ತದೆ, ಎಷ್ಟು ರೀತಿಯಲ್ಲಿ ಅನುಭವಿಸುತ್ತದೆ ಮತ್ತು ಹೇಗೆ ಅವಲೋಚಿಸುತ್ತದೆ ಎಂಬುದನ್ನು ಗಾದೆ ಅಭಿವ್ಯಕ್ತಿಸುತ್ತದೆ. ಇಲ್ಲಿ ಎದ್ದು ಕಾಣುವುದು ಜನಸಾಮಾನ್ಯರ ಜ್ಞಾನ. ಇಷ್ಟೇ ಪ್ರಭಾವಿತವಾದ ಇನ್ನೊಂದು ಗುಣ ಸಂವೇದನೆ. ಆದ್ದರಿಂದ ಗಾದೆಗಳ ಒಂದು ಕೊನೆ ಸಾಹಿತ್ಯ, ಇನ್ನೊಂದು ಕೊನೆ ಸಂಸ್ಕೃತಿ. ಗಾದೆಗಳು ಅಪ್ರತಿಹತವಾಗಿಯೇ ಉಳಿದಿದೆ. ಮಾಡಿದ್ದುಣ್ಣೋ ಮಹಾರಾಯ, ತುಂಬಿದ ಕೊಡ ತುಳುಕುವುದಿಲ್ಲ, ಗಾಳಿ ಬಂದಾಗ ತೂರಿಕೋ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ, ಕೈ ಕೆಸರಾದರೆ ಬಾಯಿ ಮೊಸರು ಮುಂತಾದವು ಮಾತುಗಳ ಮಧ್ಯೆ ಬಳಸುವ ಗಾದೆಗಳು. ಆಪತ್ತಿಗಾದವನೇ ನೆಂಟ ಎಂಬ ಗಾದೆಯನ್ನು ವಿಸ್ತರಿಸಿದರೆ, ಮನುಷ್ಯನಿಗೆ ಹಲವು ಜನ ಬಂಧುಗಳು, ಸ್ನೇಹಿತರು ಇರುತ್ತಾರೆ. ಅವನು ಅನುಕೂಲವಾಗಿದ್ದಾಗ ಅವರೆಲ್ಲರೂ ವಿಶ್ವಾಸದಿಂದ ಬಂದು ಅವರಿಗೆ ಬೇಕಾದ ಅನುಕೂಲಗಳನ್ನು ಪಡೆದುಕೊಂಡು ಹೋಗುತ್ತಾನೆ. ಆದರೆ ಆ ಮನುಷ್ಯನಿಗೆ ಏನಾದರೂ ತೊಂದರೆಯುಂಟಾಗಿ ಅವನು ಕಷ್ಟಕ್ಕೆ ಸಿಕ್ಕಿದರೆ ಅಥವಾ ಅವನಿಗೆ ಬಡತನ ಪ್ರಾಪ್ತವಾದರೆ ಆಗ ನೆಂಟರಿಷ್ಟರು ಅವನಿಗೆ ದೂರವಾಗುತ್ತಾರೆ. ಹಿಂದೆ ಅವನಿಂದ ಬೇಕಾದ ಸಹಾಯ ಪಡೆದಿದ್ದರೂ ಅವನ ಕಷ್ಟದಲ್ಲಿ ಅವರು ನೆರವಾಗಲು ಬರುವುದು ಕಷ್ಟ. ಕಷ್ಟ ಬಂದಾಗ ಯಾರು ಸಹಾಯಕರಾಗುವರೋ ಅವರೇ ನಿಜವಾದ ಬಂಧುಗಳು. ಗಾದೆಗಳ ವಾಕ್ಯಗಳನ್ನು ವಿಸ್ತರಿಸಿ ಬರೆಯಬಹುದು. ಅನುಭವ ಸಿದ್ಧವಾದ ಗಾದೆಗಳು ನಮ್ಮಲ್ಲಿ ಹೇರಳವಾಗಿವೆ. ಅವುಗಳಲ್ಲಿ ಅಡಕವಾಗಿರುವ ವಿಷಯವನ್ನು ವಿಸ್ತರಿಸಿ ಬರೆಯುವುದನ್ನು ಅಭ್ಯಾಸ ಮಾಡಿದರೆ ವಿದ್ಯಾರ್ಥಿಗಳ ಮೇಧಾಶಕ್ತಿ ಬೆಳೆದು ಭಾಷಾಜ್ಞಾನ ಹೆಚ್ಚಲು ಸಹಕಾರಿಯಾಗುವುದು. ಗಾದೆಗಳು ಅರ್ಥಗರ್ಭಿತವಾಗಿರುವುದರಿಂದ ಅವುಗಳಲ್ಲಿ ಅಡಕವಾಗಿರುವ ವಿಷಯದ ಅರ್ಥವನ್ನು ವಿಸ್ತರಿಸಿ ಹೇಳಬಹುದು ಎಂಬುದನ್ನು ಈ ವಿಷಯವು ನಮಗೆ ತಿಳಿಸುತ್ತದೆ.